Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಇವತ್ತು ಆ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನಮ್ಮ ನೆಚ್ಚಿನ ಶಾಸಕರಾದ ಎ.ಎಸ್. ಪೊನ್ನಣ್ಣ ಸರ್ ಅವರು ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವರು ಕ್ರೀಡಾ ಇಲಾಖೆಯ ಸಚಿವರು ಕೂಡ, ಅವರಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೊಡಗನ್ನು ವಿಶೇಷವಾಗಿ ಇವತ್ತು ಒಂದು ಕ್ರೀಡೆಗೆ ಪ್ರಸಿದ್ಧವಾಗಿರುವಂಥ ಜಿಲ್ಲೆ ಅಂತ ಗುರುತಿಸಿರೋದೇ ನಮ್ಮ ಸರ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರುವಂಥ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಭಾಳ ಒಂದು ಬಹು ನಿರೀಕ್ಷಿತ ಕಾರ್ಯಕ್ರಮ ಇದು. ನಾನು ಚುನಾವಣೆಗಿಂತ ಮೊದಲು ಬಂದಾಗ ಇಲ್ಲಿ ನಾವು ಭಾರತಿಯವರು ಇದ್ದರು, ಸುಮಿತಾ ಅವರಿದ್ದರು, ನಮ್ಮ ಕುಶಲಪ್ಪ ಮಾಸ್ಟರ್ ಅವರ ಮಾರ್ಗದರ್ಶನದಲ್ಲಿ ಈ ವಸತಿ ನಿಲಯವನ್ನು ನಾವು ಅವತ್ತು ವೀಕ್ಷಣೆ ಮಾಡಿದ್ವಿ. ನಮಗೆ ಜ್ಞಾಪಕ ಇದೇನೋ ಗೊತ್ತಿಲ್ಲ ನನಗೆ, ಎಲ್ಲ ಕಡೆ ಸೋರ್ತಾ ಇತ್ತು. ಆಗ ಹೊಸ ನೂತನವಾಗಿ ಒಂದು ಕಟ್ಟಡ ಇಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ಅವತ್ತೊಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಕೂಡ ಭಾಷಣದಲ್ಲಿ ನಾನು ಹೇಳಿದ್ದನ್ನ ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ. ಹಾಗೆ ಚುನಾವಣೆಯ ನಂತರ ಸರ್ಕಾರ ಬಂದು ಕ್ರೀಡಾ ಇಲಾಖೆಯ ಮೂಲಕ ಇದನ್ನು ಬಡ್ಜೆಟ್ನಲ್ಲೇ ಘೋಷಣೆ ಆಗಿರುವಂಥ ಕಾರ್ಯಕ್ರಮ ಇದು. ಹೋದ ಬಡ್ಜೆಟ್ನಲ್ಲಿ ಘೋಷಣೆ ಆಗಿರೋ ಕಾರ್ಯಕ್ರಮ. 5 ಕೋಟಿ ರೂಪಾಯಿಯ ಅನುದಾನದಲ್ಲಿ ಹೆಣ್ಣು ಮಕ್ಕಳ ವಸತಿ ಕಟ್ಟಡ ಅಂತೇಳಿ ಘೋಷಣೆ ಆಯಿತು. ಆದರೆ ಇವತ್ತು ಕ್ರೀಡಾ ಇಲಾಖೆಯವರು ಈ ಎರಡು ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ಕೂಡ ಇವತ್ತು ವಸತಿ ನಿಲಯನ ಮಾಡಿದ್ದಾರೆ.
50 50. Yes sir.
90,
90, 9, total 90 sir. Actually girls 50 50ಗೆ ಮಾಡಿದ್ವಿ ಸರ್, 50.
ಸೊ 100 ಮಕ್ಕಳಿಗೆ ಅನುಕೂಲ ಆಗುವಂಥ ಒಂದು ವಸತಿ ನಿಲಯ. 100 ಮಕ್ಕಳಾದರೆ ನಾವು ಭರ್ತಿ ಮಾಡ್ಕೊಳೋದಕ್ಕೂ ಜಾಸ್ತಿ. ಈಗ ಎಷ್ಟು ಜನ ಇದ್ದಾರೆ?
63 ಇದ್ದಾರೆ ಸರ್.
ಈಗ 63 ಇದ್ದಾರೆ. ಸೊ ಇನ್ನೂ ಒಂದು 37 ಹೆಚ್ಚು ಮಕ್ಕಳಿಗೆ ವಸತಿ ನಿಲಯದಲ್ಲಿ ಅವಕಾಶ ಸಿಗುತ್ತೆ, ಆಟ ಆಡಲಿಕ್ಕೆ ಅವಕಾಶ ಸಿಗುತ್ತೆ, ಅವ್ರ ತರಬೇತಿ ಪಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಸಿಗುತ್ತೆ. ಅದರಿಂದ ತಮ್ಮೆಲ್ಲರ ಪರವಾಗಿ, ಸಮಸ್ತ ಕೊಡಗಿನ ಜನತೆಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತು ಅವರು ಕ್ರೀಡಾ ಇಲಾಖೆಯ ಸಚಿವರು ಕೂಡ, ಅವರಿಗೆ ಮತ್ತು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೊಡಗನ್ನು ವಿಶೇಷವಾಗಿ ಇವತ್ತು ಒಂದು ಕ್ರೀಡೆಗೆ ಪ್ರಸಿದ್ಧವಾಗಿರುವಂಥ ಜಿಲ್ಲೆ ಅಂತ ಗುರುತಿಸಿರೋದೇ ನಮ್ಮ ಸರ್ಕಾರ. ಯಾರೂ ಕೂಡ ಗುರುತಿಸಲಿಲ್ಲ, ಇದನ್ನು ತಾವು ತಿಳ್ಕೋಬೇಕು. ಇವತ್ತಾಗಿರುವಂಥ ಈ ವಸತಿ ನಿಲಯ ಇರ್ಬೋದು, ಟರ್ಫ್ ಮೈದಾನ ಇರ್ಬೋದು, ಇದೆಲ್ಲ ನಮ್ಮ ಅವಧಿಯಲ್ಲೇ ಆಗಿರುವಂಥದ್ದು. ಮತ್ತು ಹೊಸದಾಗಿ turf ರಿಪೇರಿಗೆ ಮತ್ತು ಈ ಅಲ್ಲಿ
Turf repair 200 lakhs, 200 lakhs, 1 ಕೋಟಿ, 1 ಕೋಟಿ ಇದು ಫೆನ್ಸಿಂಗ್.
ವಾಟರ್ ಇದು ಮತ್ತು ಫೆನ್ಸಿಂಗ್ ಎಲ್ಲ ಸೇರಿ 3 ಕೋಟಿ 3 ಕೋಟಿ 20 ಲಕ್ಷ
300, 3 ಕೋಟಿ ಸರ್. ಎಸ್ ಸರ್, 3 ಕೋಟಿ 20 ಲಕ್ಷ.
ನಾನೇ ಮಾಡಿಸಿರೋದು, ಅದಕ್ಕೆ ಗೊತ್ತು ನನಗೆ. ನೀವು ಏನು ಹೇಳ್ತಾರೆ, 3 ಕೋಟಿ 20 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ. ಈಗ ಅದು ಆಗಾಗಲೇ ಕ್ರಿಯಾ ಯೋಜನೆ ತಯಾರಾಗಿದೆ. ಬಹುಶಃ ಟೆಂಡರ್ ಆಗಲಿ OM ಆಗಬೇಕಿನ್ನು ಆಗಬೇಕು.
Yes sir.
ಅದನ್ನು ಬರೋ ತಿಂಗಳಲ್ಲಿ ಮಾಡಿಸಿ ಆ ಕಾರ್ಯಕ್ರಮ ಕೂಡ ಮಾಡೋಣ. ಮತ್ತು ಈಗಾಗಲೇ ತಮಗೆ ತಿಳಿದಂತೆ 11.5 ಏಕರ್ನಲ್ಲಿ ಬರ್ತಾ ಇರುವಂಥ ಒಂದು multi sport training and rehabilitation ಸೆಂಟರನ್ನು ಮಾಡ್ತಾಯಿದ್ವಿ. ಈಗ ಅದು ಕ್ರೀಡಾ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡ್ತೀವಿ ಆ ಜಾಗವನ್ನು. 11 ಎಕರೆ, 11.5 ಎಕರೆ ಜಾಗ ಇದೆ. ಅದರದ್ದೆಲ್ಲ ಪೂರ್ವಭಾವಿ ಸಿದ್ಧತೆಗಳು ನಡೆದಿದೆ, ಲೆವೆಲಿಂಗ್ ಕೆಲಸ ನಡೆದಿದೆ, ಕಾಡು ಕಡಿಯುವಂಥ ಕೆಲಸ ಕೂಡ ನಡೆದಿದೆ. 30-40 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಈ ಕ್ರೀಡೆಗೆ ಒಂದು ಪ್ರೋತ್ಸಾಹ ನೀಡಲಿಕ್ಕೆ ಮಾತ್ರ ಅಲ್ಲ, ಈ ಜಿಲ್ಲೆಯ ಕೊಡುಗೆ ಏನಿದೆ ಕ್ರೀಡೆಗೆ ಅದನ್ನು ಗುರುತಿಸುವಂಥ ಒಂದು ಕ್ರೀಡಾ ಕೇಂದ್ರವನ್ನು ಅಲ್ಲಿ ನಿರ್ಮಾಣ ಮಾಡ್ತಾಯಿದ್ವಿ. ಅದರಿಂದ ಕ್ರೀಡೆಗೆ ಏನು ಒತ್ತನ್ನು ಕೊಡ್ತೀವಿ ಅಂತ ನಾವು ಭರವಸೆಯನ್ನು ಕೊಟ್ಟಿದ್ವಿ, ಆಶ್ವಾಸನೆ ಕೊಟ್ಟಿದ್ವಿ ನಾವು ಜನರಿಗೆ, ಅದು ಈಡೇರ್ತಾ ಇದೆ ಅಂತ ಹೇಳುವಂಥ ಮಾತನ್ನು ಭಾಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳ್ತೀವಿ. ಸೊ ಈ ಕ್ರೀಡಾ ನಿಲಯ ಏನಿದೆ, ವಸತಿ ನಿಲಯ, ಆದಷ್ಟು ಬೇಗ ಪ್ರಾರಂಭ ಆಗಬೇಕು. ಮತ್ತು ನಾವು ಇದನ್ನು ಮಾಡಿದಾಗ ಇಲ್ಲಿ ಶಾಲೆ ಮತ್ತು ಕಾಲೇಜಿಗೆ ತೊಂದರೆ ಆಗಬಾರ್ದು, ಇಲ್ಲಿರುವಂಥ ಬಾಲಕರಿಗೆ ಬಾಲಕಿಯರಿಗೆ ಇರುವಂಥ ಶೌಚಾಲಯಗಳು ಆ ಕಡೆ ನಿರ್ಮಾಣ ಆಗಬೇಕು. ಮತ್ತು ಇಲ್ಲಿ ವಸತಿ ಇರೋದ್ರಿಂದ, ವಸತಿ ನಿಲಯ ಆಗಿರೋದ್ರಿಂದ ಇಲ್ಲೂ ಕೂಡ ಯಾರೂ ಪ್ರವೇಶ ಮಾಡೋದಕ್ಕೆ ಅವಕಾಶ ಇರಬಾರ್ದು. ಸೊ ಕಾಂಪೌಂಡ್ ವಾಲ್ ಕಟ್ಟಿ ಒಳ್ಳೆ ಗೇಟ್ ಹಾಕಿ ಅವರು ಅವರ ಕಾರ್ಯಕ್ರಮಗಳು ಅಲ್ಲಿ ಮಾಡ್ಕೋಬೇಕು, ಇಲ್ಲಿದ್ದು ಇಲ್ಲಿರಬೇಕು, ಮತ್ತು ಇಲ್ಲಿಂದ ಮೈದಾನಕ್ಕೆ ಹೋಗುವಂಥ ವ್ಯವಸ್ಥೆ ಆಗಬೇಕು. ಆ ರೀತಿಯಾಗಿ ನಿರ್ಮಾಣ ಆಗಬೇಕು. ಗುತ್ತಿಗೆದಾರರು ಇಲ್ಲೆಲ್ಲೋ ಇದ್ದರು, ನೀವು ಸರಿಯಾಗಿ ಮಾಡಬೇಕು ಕೆಲಸ, ಬೇಗ ಮಾಡಬೇಕು, ಇದನ್ನು ಶಿಫ್ಟ್ ಮಾಡಬೇಕು, ಆಮೇಲೆ ಬೇಗ ಇದನ್ನು ಪೂರ್ಣಗೊಳಿಸಬೇಕು, ಗುಣಮಟ್ಟವಾಗಿ ಆಗಬೇಕು, ಮಾಡಿಕೊಡ್ಬೇಕು, ಮಾಡಲೇಬೇಕು. ಸೊ ಅದರಿಂದ ಆ ರೀತಿಯಾಗಿ ಕೆಲಸ ಆಗಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯ ಮಕ್ಕಳಿಗೆ ಅವಕಾಶ ಕೊಡಬೇಕು. ನಾನು ನಮ್ಮ ಡೈರೆಕ್ಟರ್ ಇದ್ದಾರೆ, assistant director is a district officer sports, ಅವ್ರಿಗೆ 2-3 ಸತಿ ಹೇಳಿದ್ದೀನಿ ನಾನು. ಇಲ್ಲಿ ಪೊನ್ನಂಪೇಟೆಯಲ್ಲಿ ನಾವು ಕ್ರೀಡಾ ವಸತಿ ನಿಲಯ ಮಾಡುವಂಥದ್ದು ಏನಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯರಿಗೆ ಸ್ವಲ್ಪ ಅವಕಾಶ ಕೊಡಿ, ಭಾಳ ಹೆಚ್ಚು ಪ್ರತಿಭೆ ಇದೆ, ಹೆಣ್ಮಕ್ಳು ಎಲ್ಲೆಲ್ಲೋ ಹೋಗಿ ಓದಲಿಕ್ಕೆ ಆಗೋದಿಲ್ಲ, ಇಲ್ಲೇ ಶಾಲೆಯಲ್ಲಿ ಓದ್ತಾರೆ, ಇಲ್ಲೇ ವಾಸ ಮಾಡಿಕೊಂಡು ಮಾಡ್ತಾರೆ ಅಂತ ಹೇಳುವಂಥದ್ದು. ಸೊ ದಯವಿಟ್ಟು ಆ ಥರ ಒಂದು ಸಲಹೆಯನ್ನು ನೀವು ಸರ್ಕಾರಕ್ಕೆ ಕಳಿಸಿ. ನಾನು ಬೇಕಾದ್ರೆ ಅದು ಮಾಡಿ, ಯಾಕಂದರೆ ಇಲ್ಲಿ ಅಟ್ಲೀಸ್ಟ್ ಇಲ್ಲಾಂದರೆ ಮೀಸಲಾತಿ ಕೊಡಬೇಕು ನಾವು ನಮಗೆ ಸ್ಥಳೀಯರಿಗೆ, ಲೋಕಲ್ ರಿಸರ್ವೇಷನ್. ಆ ರೀತಿಯಾಗಿ ಕೆಲಸ ಮಾಡೋಣ. ಕ್ರೀಡೆಗೆ ಇನ್ನಷ್ಟು ಉತ್ತೇಜನ ಕೊಡುವಂಥ ಕಾರ್ಯಕ್ರಮಗಳು ಮುಂದಕ್ಕೂ ಕೂಡ ಸರ್ಕಾರ ಮಾಡ್ತದೆ. ಅದಕ್ಕೆ ನಾನು ಕೂಡ ಮುತುವರ್ಜಿಯನ್ನು ವಹಿಸಿ ನಾವು ಇಲ್ಲಿ ಕೆಲಸ ಮಾಡೋಣ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ನಾವು ಕೋಚ್ ಇದ್ದಾರೆ, ಅವ್ರಿಗೆ ಕೂಡ ಸ್ವಲ್ಪ ಬುದ್ಧಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ನಾನು. ದಯವಿಟ್ಟು ಭಾಳ ಸೂಕ್ಷ್ಮವಾದಂಥ ಅದು ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ತೀವಲ್ಲ ಅದು ಭಾಳ ಮುಖ್ಯ. ಅದರಿಂದ ತಾವು ಕೂಡ ಗಮನ ಹರಿಸ್ಬೇಕು ನಿಮ್ಮ ಕೆಲಸಕ್ಕೆ, ಎಲ್ಲೋ ದೂರ ಬರ್ದಂಥ ರೀತಿಯಲ್ಲಿ ಕೆಲಸ ಆಗಬೇಕು ಅಂತ ಮನವಿಯನ್ನು ಮಾಡಿ, ತಾವೆಲ್ಲ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು ನೀಡಿ, ಕ್ರೀಡಾ ಇಲಾಖೆಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ, ಇಂಜಿನಿಯರ್ ಅವರು ಬಂದಿದ್ದಾರೆ, ಅವರು ಇದನ್ನು ವೀಕ್ಷಣೆ ಮಾಡಿಕೊಂಡು ಯಾವುದೇ ತಡ ಆಗದಂಥ ರೀತಿಯಲ್ಲಿ ಕೆಲಸ ಪೂರೈಸಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿ, ಮುಂದೆ ನಮ್ಮ ತಾಲೂಕಾ ಸೌಧ ಅದು ಕೂಡ ನಿರ್ಮಾಣ ಆಗೋದಿದೆ, ಅದ್ರದ್ದು ಕಾರ್ಯಕ್ರಮ ಕೂಡ ಆದಷ್ಟು ಬೇಗ ಪ್ರಾರಂಭಿಸಬೇಕು ಅಂತ ತಹಸೀಲ್ದಾರ್ ಅವ್ರಿಗೆ ಮನವಿಯನ್ನು ಮಾಡಿ ನಮಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲ ರೆಡಿ ಇದೆ ಸರ್, ಡ್ರಾಯಿಂಗ್ಸ್ ಎಲ್ಲ ರೆಡಿ ಇದೆ ಸರ್.
ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.